ಹಲೋ, ನಮಸ್ತೆ ಅಗ್ರಜ, ಇನ್ನೊಂದು ವಿಡಿಯೋಗೆ welcome. ಇವತ್ತು ನಾನು ಹೊರಟದ್ದು savehaklu, ಸವೆ ಹಾಕ್ಲಿಕ್ಕೆ ಹೊರಟಿದೆ. ಅಪ್ಪ, ಇದು ನನ್ನ ಅನುಜ, ನೀವೆಲ್ಲ ಅಗ್ರಜ, ಇವ ಅನುಜ Preetham, Akshar Kumar, DJ Akshar.
Hi hi guys,
ಇವನ ಅಡಿ ತಡ್ಕೊಂಡ್ ಕಿತ್ತೀಗ ನಿಮ್ಗೆ ದಾರಿ ಮೇಲೆ ಅಡಿ ಮಾಡ್ತಾ ಎಲ್ಲ ಸಹಿಸ್ಕೊಂಡ್ ಇವತ್ತು.
enjoy ಮಾಡುವ ಇವತ್ತು.
ಹಬ್ಬ ಜಾಸ್ತಿ ಮಾತಾಡೋದಿಲ್ಲ.
ರೈಟ್,
ಡ್ಯಾಮಿಗೆ ಹಬ್ಬ, ಡ್ಯಾಮ್ ಇವತ್ತು ಮಳಿ ಬಿಟ್ಟಿದ್ದ, ಡ್ಯಾಮಿಗೂ ಹಾಪು ಬಿಟ್ರಡ್ಡಿಲ್ಲ ಎಲ್ಲ ಆಫೀಸರ್ಸ್. ಪರ್ಮಿಷನ್ ಇಲ್ಲ, ಪರ್ಮಿಷನ್ ಕೇಳಿ ಟ್ರೈ ಮಾಡ್ತೆ. ಆರೆ ಅಲ್ಲಿಗೆ ಹೋಪ, ಇಲ್ಲಾಂದ್ರೆ ದೂರದಿಂದನೇ ತೋರಿಸ್ತೆ. ಎಂತ ಅಲ್ಲಿ ಹೋಯ್ಕಮ್ಮ. ಜನ ಎಂತೆಂತಾರು ಇರ್ತರಂದ್ರೆ, ಇಲ್ಲೊಂದು ಬೋರ್ಡ್ ಕಂಡೆ ನಾನು ಜಸ್ಟ್ ಹೇಳಿದಾಗೆ. ಅಲ್ಲ, ಎಂತ ಬರ್ತಿತ್ತಂದ್ರೆ, ಇಲ್ಲಿ ಕಸ ಹಾಕಬೇಡಿ, ಹಾಕಿದವರಿಗೆ ಕಲ್ಲು ಗುಟ್ಟಿಗೆ ದೇವರೇ ನೋಡಿಕೊಳ್ಳುತ್ತಾರೆ ಅಂತೇಳಿ ಹಾಕಿದ್ರು. ಇಲ್ಲ, ಈ ಬೋರ್ಡ್ ಇದು ರೋಡ್, ಕಸ ಮಾತ್ರ ಇಲ್ಲಿತ್ತು, ಈಗ ಹೋಲಿತ್ತು ಕಸ.
ಕಸ ಮಾತ್ರ ಇಲ್ಲಿ ಅಲ್ಲೊಂದೇನೆ.
ಇಲ್ಲ ಹಾಕ್ಬೇಡಿ ಅನ್ನೋದು, ಆಚೆ ಹಾಕ್ಬೇಡಿ ಅನ್ನಿಲ್ಲ. ಸೊ ಬುದ್ಧಿವಂತರು ನಮ್ ಜನಗಳು. ಆಚೆ ಕಟ್ಟಿದ್ ಆಚೆ
ಘಾಟಿ ನೋಡಿ, ಘಾಟಿ ನೋಡಿ.
ಅಂತ ಬಂದ ನಮ್ಮ. ಆಗಾಗ ಒಂದೊಂದು ಪುಣ್ಯ ಕೆಲಸ ಮಾಡ್ಕ ಹಿಂಗಿಂದಲ್ಲ. ಫಾರೆಸ್ಟ್ ಕಂಡ್ರೆ ತುಂಬ್ತ್ರಿ ಈಗ. ಬಾ ಬೇವ.
ಶವ
ಅಣ್ಣ ಒಂದು ಸ್ಟೈಲ್ ಹಾಕ್ದ ಈಗ, ಇಲ್ಲ ಒಂದಿತ್ತು ಇದಾಕ ಇದಾಕ
ಮಾತಿಲ್ಲ ಗೈಸ್, ಕಷ್ಟ ವೈದ್ಯ ಆಗೋದಿಲ್ಲ ಮೇಲೆ ಬೇಜಾರು ಮಾಡ್ಕೋಬೇಡಿ
ಇದಾಕ ಎರಡು ಮರ ಬಿದ್ದಿದ್ದ ಎಲ್ಲ ಹಾಕು ಗಾತಿಲ್ಲ ನಮ್ ಕೈಯಾಗ, ಅದೇ ಮಾತ್ರ ಮಾಡುದು. ಬಾಬಾ ಇದೆಲ್ಲ ನೆಗಿತ್ಕೊಂಡಿರ್ತಲ್ಲ, ತುಂಬ್ತ್ರಿ ನಿನ್ನ ಫಾರೆಸ್ಟ್ ಬತ್ರೀಗ.
ಅಷ್ಟೇ. ಗಾಯ್ಸ್ ನೋಡಿ ಗಾಯ್ಸ್,
ಒಂದು ಗಾಡಿ ಇದ್ದ, ನಾವು ಒಂದ್ ನಿಲ್ಸ್ತ, ನಾವು ನಿಲ್ಸು ಕಂಡು ಜನ ಇಲ್ಲ. ನಾವು ಬಂದ್ ನಿಲ್ಸುತ್ತೆ ತಡ, ಎಲ್ಲ ಎಲ್ಲ ಹೋಗೋರೆಲ್ಲ ನಿಲ್ಸಿದ್ರು. ಜನ ಚೆನ್ನಾಗೆ ಇದಕ್ಕೆ.
ಈಗ ಎಲ್ಲ ಲೇಟ್ ಡಿಲೇಗೂ ಒಂದೊಂದು ರೀಸನ್ ಇರುತ್ತಂತಲ್ಲ, ಹಾಗೆ ನಾವು ಸವ್ಯಾಗ್ಲಿ ಹೋಯ್ಕಂತಲ್ಲಿ ಹೊರಟದ್ದು ಹೌದು. ಬೆಳಿಗ್ಗೆ ಎಷ್ಟು 11 ಗಂಟೆ ಹೊರಟಿತ್ತಲ್ಲ, 11 ಗಂಟೆಗೆ ಹೊರಟಿತ್ತ.
11.
ಬಟ್ ನಮ್ದು ಪ್ಲಾನ್ ಅಂತ ಇತ್ತು 12, 12:30 ಒಳಗೆ ಸವ್ಯಾಗ್ಲಿ ಹೋಗಿ ಡ್ಯಾಮ್ ಕಂಡ್ಕೊಂಡು ಮಧ್ಯಾಹ್ನ ರಿಟರ್ನ್ ಬರ್ಕೊಂಡಿದ್ದು.
ರಿಟರ್ನ್ ಬರ್
ಬಟ್ ಇಲ್ಲಿ ಬಪ್ಪತ್ತಿಗೆ ಮಾಸಿಗಟ್ಟೆಗೆ ನಮ್ಗೆ ಒಂದು ಫಾಲ್ಸ್ ಸಿಕ್ತ, ಹುಲಿಕಲ್ ಘಾಟಲ್ಲಿ. ಆ ಫಾಲ್ಸ್ ಕಂಡು ಅಲ್ಲೇ ಆಡ್ಕಂತ ಫೋಟೋ ತಕೊಂಡ್ರೊಳಗೆ ಇಷ್ಟೊತ್ತಾಯ್ತು. ಈಗ ಕಂಡ್ರೆ ಊಟದ ಟೈಮ್ ಆಯ್ತು. ಊಟದ ಟೈಮ್ ಆಯ್ತು ಅನ್ಕೊಂಡ ಎಂತ ಅಂತ ಊಟಕ್ಕೆ ಎಲ್ಲಿಗೆ ಹೋಗ್ದಂಗೆ ಕಾಂತಿಪತಿಗೆ ಮಾಸಿಗಟ್ಟೆ ದೇವಸ್ಥಾನದಾಗ ಊಟ ಇತ್ತು ಅಂದ್ರಾಯ್ತು. ಸೊ ಇಲ್ಲಿ ಮಹಾಪೂಜೆನೂ ಸಿಕ್ತು. ಈ ರೂಟಲ್ಲಿ ಇಷ್ಟು ಸಲ ಓಡಾಡಿದೆ, ಇವತ್ತೇ ಫಸ್ಟ್ ನಂಗೆ ಮಹಾಪೂಜೆ ಸಿಕ್ಕದ್ದು ಮತ್ತು ಊಟ ಸಿಕ್ಕದ್ದು. ಸೊ ಊಟ ಮಾತ್ರ ಸೂಪರ್ ಐತೆ.
ಸೂಪರ್ ಇದೆ.
ಈಗ ಊಟ ಮುಗಿಸಿ ಹೋತಿತ್ತು, ಇನ್ನೂ ಹೋಗಿಲ್ಲ. ಕಾಮ ಹಾಪ ಬನ್ನಿ.
ಇದೇ ರೋಡ್ ಈಚೆ ಈಚೆ ಈಚೆ. ಇದೇ ರೋಡನ್ನು ಕೆಳಗಿಂದಲ್ಲೇ ಆಚೆ ಈಗ.
ಡ್ಯಾಮ್ ಸಿಗುತ್ತೆ.
ಸರಿ ಸರಿ, ಓಕೆ ಓಕೆ. ಏನು ಜನರೇ, ಜನರೇ ಜನರೇ. ಹೌದು, ಆಚೆಗೆ ಆಚೆಗೊಂದುಂಟು, ಈಚೆಗೊಂದುಂಟು.
ದುರ್ಜನ ಕಾಡಿನಲ್ಲಿ ಹೋಗ್ತಾ ಇದ್ದೀವಿ. ಆಚೆ ಈಚೆ ಮರಗಳು, ಮಡುಗಳು, ಡ್ಯಾಮ್ಗಳು.
ತಿರುವುಗಳು ಎಲ್ಲ ಉಂಟಾದಕ್ಕೆ ರೋಡ್ ಮಾತ್ರ ನಾಯಿ ಹರ್ಕತ್ತಿದ್ದ.
ಕಾರಣಕ್ಕೆ
ಮೋಡ ಕವಿದ ವಾತಾವರಣಗಳು.
ಮೂಕಾಂಬಿಕಾ ಅಭಯಾರಣ್ಯ ಸಿದ್ದಾಪುರ.
ಸಿದ್ದಾಪುರ.
ಮಹೇಶ್ ಅಣ್ಣಿಗೆ ಜೈ.
ಮಹೇಶ್ ಅಣ್ಣಿಗೆ ಜೈ.
ಮಹೇಶ್
ಅಲ್ಲ, ನಮ್ಮ ಸಂದೀಪ್ ಅವರಿಗೆ ಜೈ, ಮಹೇಶ್ ಅಣ್ಣಿಗೆ ಜೈ.
ಯಾರೋ ಸಂದೀಪ್ ಅಂದ್ರೆ ಯಾರಂತ ಗೊತ್ತಿಲ್ಲ ನಮ್ಗೆ, ಅವರಿಗೂ ಜೈ.
ಸಂದೀಪ್ ಅವರಿಗೂ ಜೈ.
ಮಹೇಶ್ ಅಣ್ಣ, ರಾಮಣ್ಣ ಅವರಿಗೂ ಜೈ.
ಅವರಿಗೂ ಜೈ. ಅವ್ರ ಮೇನ್ ನಮ್ಗೆ.
ವಾಪಸ್ ಹೊರಟರ, ಪ್ಲಾನ್ ಫ್ಲಾಪ್ ಆಯ್ತು ಅಂದ್ರೆ ವಾಪಸ್ ಹೊರಟರ.
ಜನರೇ ಜನರೇ.
ನಾನು ಆಸೆ ಅಲ್ಲ ಮಾರ್ರೆ. ನಿಷೇಧಿತ ಪ್ರದೇಶ. ಇಲ್ಲ ಇಲ್ಲ, ಇದು ಕೊಡ್ತರು pass. Finally savehaklu, entering savehaklu. ಅಯ್ಯೋ ದೇವ, ಓವರ್ ಫ್ಲೋ ಇಲ್ಲ ಅಷ್ಟೇ. savehaklu.
ಎಸ್, ಓವರ್ಫ್ಲೋ ಇಲ್ಲ ಅಷ್ಟೇ. ಜುಲೈಗೆ ಬಂದ್ರು ಓವರ್ಫ್ಲೋ ಇಲ್ಲ ಅಲ್ಲ ಮರೆ. ಇದು ನೀರು ಇದು ಮಾಡುದು, ಹಾ ಅಳತೆ ಮಾಡುದು.
ಎಷ್ಟು ಅಳತೆ ಮಾಡು.
ಏ ಓವರ್ಫ್ಲೋ ಯಾವಾಗ ಗಾಳಿ ಮರೆ ಅಂತ ಗಾಳಿ ಓವರ್ಫ್ಲೋ.
ಸಿಕ್ಕಾಪಟ್ಟೆ ಗಾಳಿ.
ನಾನು ಕೇಳಿದೆ ಈಗ ಅವ್ರ ಆಫೀಸರ್ ಹತ್ರ, ಅವ್ರ ಹೇಳತ್ರ ಲಿಂಗನಮಕ್ಕಿ ಡ್ಯಾಮ್ 80% ಏನೋ ಫುಲ್ ಇದೆ, ಇವ್ರು ಇಲ್ಲಿ ಓವರ್ಫ್ಲೋ ಮಾಡಂಗಿಲ್ಲ ಅಂತ. ಸೊ ಅದಕ್ಕೆ ಈಗ ಇವರು ಗೇಟ್ ಓಪನ್ ಮಾಡಿಲ್ಲ, ಇಲ್ಲಿದ್ರು ಮಾಡ್ತಿದ್ರು. ಕಾಣಿ ಇದೆ, ಇದಲ್ಲ ಬದಿ ಹೋಗ, ಇದು ಲಿಂಗನಮಕ್ಕಿ, ಇದು savehaklu. ಆಯ್ತು, ನಾವು 10 ಗಂಟೆ ಬಂದರೆ ಈಗ 5:30 ಆಯ್ತು, 5:30 ಲಾಸ್ಟ್. savehaklu dam ಇನ್ನೆಂತ ಇದು ಡ್ಯಾಮ್. ಅದು ಒಂದೇ ಗೇಟಾ? ಇಲ್ಲೆಲ್ಲಿ ಗೇಟ್ ಇಲ್ಲ, ಅದು ಒಂದೇ ಓವರ್ಫ್ಲೋ ಒಂದೇ ಗೇಟ್ ಅವ್ರದ್ದು.
ಹಾ,
ಹಾಂ, savehaklu ನೀವು ಡ್ಯಾಮ್ ಕಾಮ್ ಬರ್ತಾರೆ ಬರ್ಲಕ್ಕ, ಅಲ್ಲಿ ಮೇಲಿತ್ತಲ್ಲ ಅಲ್ಲಿ ನಿಂತ್ಕ ಕಾಣ್ಲಕ್ಕ. ಬಟ್ ಈ ಬ್ರಿಡ್ಜ್ ಮೇಲೆ ಬರ್ಕಂದ್ರೆ ಇಲ್ಲ ಈ ಓವರ್ಫ್ಲೋ ಕಾಣ್ಕಂದ್ರೆ ಪಾಸ್ ಬೇಕು. ಪಾಸ್ ಒಂದೇ, ನೀವು ಎರಡು ತರ ಇತ್ತು ಪಾಸ್ ಹಾಕಂಗೆ. ಒಂದು ಮಾಸ್ತಿಗಟ್ಟಿ ಇಲ್ಲ savehaklu ಸರೌಂಡಿಂಗ್ಸ್ ಲೋಕಲ್ಸ್ ಯಾರಿದ್ರು ಅವ್ರು ನಿಮ್ಗೆ ಗುರ್ತ ಇರ್ಕ, ಲೋಕಲ್ಸ್ ಗುರ್ತ ಇದ್ದು ಅವ್ರದ್ದು ಐಡೆಂಟಿಟಿ ಕೊಟ್ರೆ ಪಾಸ್ ಕೊಡ್ತರು. ಅದು ಎಲ್ಲ ಮಾಸ್ತಿಗಟ್ಟಿ KPCL ಆಫೀಸಲ್ಲಿ ಕೊಡ್ತು. ಇಲ್ಲಿಂದ ಸವೆಹಕ್ಲಿಂದ 15 ಕಿಲೋಮೀಟರ್ ದೂರದಲ್ಲ ಮಾಸ್ತಿಗಟ್ಟಿ ಎಲ್ಲ KPCL office ಇತ್ತು. ಅಲ್ಲೂ ನಿಮ್ಗೆ ಲೋಕಲ್ಸ್ ಯಾರಾದ್ರೂ ಗುರ್ತ ಇದ್ರೆ ಅಲ್ಲಿ ನಿಮ್ಗೆ ಪಾಸ್ ಸಿಗುತ್ತೆ. ಅವ್ರ ಐಡೆಂಟಿಟಿ ತೋರ್ಸ್ರೆ ಪ್ಲಸ್ ನಿಮ್ದು ಆಧಾರ್ ಕಾರ್ಡ್ ತೋರ್ಸ್ಕೊ, ಒಂದು ಫಾರ್ಮ್ ಫಿಲ್ಅಪ್ ಮಾಡಿ ಅವ್ರದ್ದು ಐಡೆಂಟಿಟಿ ಎಲ್ಲ ಸಬ್ಮಿಟ್ ಮಾಡ್ರೆ ಪಾಸ್ ಸಿಗುತ್ತೆ. ಇಲ್ಲ ಎರಡನೇ ವೇ ಅಂದ್ರೆ ಯಾರಾದ್ರೂ ನಿಮ್ಗೆ ಗುರ್ತದವ್ರು ಅಥವಾ ನಿಮ್ಮ ರಿಲೇಷನ್ ಯಾರೋ ಒಬ್ರು ನಿಮ್ಗೆ ಗುರ್ತದವ್ರು ನಿಮ್ಮ ಇದ್ರಲ್ಲಿ ಕಾಂಟ್ಯಾಕ್ಟ್ ಲಿಸ್ಟ್ ಅಲ್ಲಿ ಇಲ್ಲ ಯಾವ್ದ್ರಲ್ಲೂ ನಿಮ್ಗೆ ಒಂದು ಗೌರ್ಮೆಂಟ್ ಅಫಿಷಿಯಲ್ಸ್ ಇದು ID ಬೇಕು. ಗೌರ್ಮೆಂಟ್ ಅಫಿಷಿಯಲ್ ಯಾರಾದ್ರೂ ಇದ್ರೆ ಅವ್ರದ್ದು ID submit ಮಾಡ್ರೆ ಪಾಸ್ ಸಿಗುತ್ತೆ. ಎರಡು ವೇ ಇತ್ತು, ಅದು ಬಿಟ್ರೆ ಬೇರೆ ಯಾವ್ದು ಇದಿಲ್ಲ, ರಿಕ್ವೆಸ್ಟ್ ಎಲ್ಲ ಆತಿಲ್ಲ, ಅದು ಎಂತೂ ಇಲ್ಲ. ಅವರು ಸಬ್ಮಿಟ್ ಮಾಡ್ರಷ್ಟೇ ಕೊಡ್ತಾರೆ. ನಾವು ಹೆಂಗೆಲ್ಲ ಒದ್ದಾಡಿ ತಕೊಬಂತೀಗ ಒಂದು ಗೌರ್ಮೆಂಟ್ ಅಫಿಷಿಯಲ್ ID. ಮತ್ ನಾತ್ರ ಕೆಂಪಬೇಡಿ, ಅವ್ರು ಕೊಟ್ಟದ್ದೇ ರಿಸ್ಕ್ ಆಗಿ. ಸ್ಪೆಷಲ್ thanks to Mahesh ಅಣ್ಣ, ನಂಗೆ ಇಲ್ಲ ಪರ್ಮಿಷನ್ ಕೊಡ್ಸೋದಕ್ಕೆ. ಯಾರಿಗೆಲ್ಲ ಲಾಸ್ಟಿಗೆ ನಮ್ಮ ಮಹೇಶ್ ಅಣ್ಣ ಕೊಡ್ಸೋದು. ಇಷ್ಟೇ ಹೇಳುದು.
Thank you.
ಲಾಸ್ಟಿಗೆ ನನಗೆ ಓವರ್ಫ್ಲೋ ಅಂತೂ ಇಲ್ಲ, ಅದೇ ಕೇಂದ್ರ ನಾನು ಓವರ್ಫ್ಲೋ ಆಗ್ಲೇ ಹೇಳ್ದಂಗೆ ಇವರು ಲಿಂಗನಮಕ್ಕಿ ಫುಲ್ ಇದೆ, ಇಲ್ಲಿ ಓವರ್ಫ್ಲೋ ಮಾಡೋಂಗಿಲ್ಲ ಅಂತಿದ್ರು. ಲಿಂಗನಮಕ್ಕಿ ಫುಲ್ ಆಯ್ಕಂತ ಅದಾದ್ಮೇಲೆ ಇಲ್ಲಿ ಓವರ್ಫ್ಲೋ ಸ್ಟಾರ್ಟ್ ಆಯ್ತು. ಬಟ್ ಆಲ್ಮೋಸ್ಟ್ ಜುಲೈ ಎಂಡ್ ಆತ ಬಂತು, ಇನ್ನೂ ಓವರ್ಫ್ಲೋ ಆಗಿಲ್ಲ ಅಂದ್ರೆ ಇನ್ನೂ ಗೊತ್ತಿಲ್ಲ. ಮಳೆಗಾಲ ಮುಗಿದ ಆಲ್ಮೋಸ್ಟ್ ಇಪ್ಪದೇ ಮಳೆಗಾಲ ಜುಲೈ ಅಲ್ಲ, ಅದ್ರಲ್ಲೂ ಓವರ್ಫ್ಲೋ ಇಲ್ಲ ಅಂದ್ರೆ ಗೊತ್ತಿಲ್ಲ. ಇನ್ನು ಆಗಸ್ಟ್ ನೆಕ್ಸ್ಟ್ ಟೈಮ್ ಬಪ್ಪುದಾರೆ ಫುಲ್ ಪ್ರಿಪೇರ್ ಆಗಿ.
ಫುಲ್ ರೆಡಿ ಆಗ.
ಅಂತೂ ಫೈನಲಿ ಎಂತೆಲ್ಲ ಒದ್ದಾಡ್ಕೊಂಡು ಹೋರಾಟ ಕೊಟ್ಟ ಇಬ್ರು savehaklu ಬೈಂತ savehaklu ತೋರಿಸಿತ್ತು.
Plan is success.
Plan is success, savehaklu trip is completed. ಸಿಗ್ತೆ ಇನ್ನೊಂದು ವಿಡಿಯೋದಾಗೆ. ಅಲ್ಲಿವರೆಗೂ ಕಾಯ್ತಾ ಇರಿ, ನಗ್ತಾ ಇರಿ, ಖುಷಿಯಾಗಿರಿ. ಬಾಯ್ ಬಾಯ್.